ಶ್ರೀನಿವಾಸಪುರ ಪಟ್ಟಣದ ಮುಳಬಾಗಲ್ ರಸ್ತೆಯಲ್ಲಿ, ಅದು ಮುಳಬಾಗಲ್ ಸರ್ಕಲ್ ಅಂತ ಕರಿತೀವಿ, ಆ ಒಂದು ಬಳಿ ಬೃಹದಾಕಾರದ ಶಿವಾಜಿ ಮಹಾರಾಜರ ಕಟೌಟನ್ನು ನಿಲ್ಲಿಸಿರುವಂಥದ್ದು ನಾವು ನೋಡ್ತೀವಿ. ಇದು ಬಜರಂಗ ಯೂತ್ಸ್ ಅವರು ಇಟ್ಟಿರ್ತಕ್ಕಂಥ ಗಣೇಶೋತ್ಸವಕ್ಕೆ ಆಕರ್ಷಣೀಯವಾಗಿರಲಿ ಅಂತ ಹೇಳ್ಬಿಟ್ಟು ಆ ಒಂದು ಕಟೌಟನ್ನು ಇಟ್ಟು ಈ ವಿಜಯಲಕ್ಷ್ಮಿ ರಸ್ತೆಗೆ ಬರ್ತಿದ್ದೀವಿ. ನೋಡಿ, ವಿಜಯಲಕ್ಷ್ಮಿ ರಸ್ತೆಯಲ್ಲಿ ರಾತ್ರಿ ತೆಗೆದಂಥದ್ದು ವಿಡಿಯೋ ಇದು. ನೋಡಿ, ಅಟ್ರಾಕ್ಟ್ ಆಗಿರ್ತಕ್ಕಂಥ, ಆಕರ್ಷಣೀಯ ಆಗಿರ್ತಕ್ಕಂಥ ಲೈಟ್ಗಳ ಡೆಕೋರೇಷನ್ ಮಾಡಿದ್ದಾರೆ. ಆ ಒಂದು ರಸ್ತೆ ಉದ್ದಕ್ಕೂ ಮಾಡಿರ್ತಕ್ಕಂಥದ್ದು, ಗಣೇಶ ಕೂಡ್ಸಿರ್ತಕ್ಕಂಥದ್ದು. ಇದೆಲ್ಲ ಲೈಟ್ಗಳ ಅರೇಂಜ್ಮೆಂಟು RK sounds ಅವ್ರದ್ದು. ನೋಡಿ, ಬೃಹದಾಕಾರದಂತಹ ಎತ್ತರವಾದಂತಹ ಗಣೇಶನನ್ನು ಮೂರ್ತಿಯನ್ನು ಕೂಡಿಸಿದ್ದಾರೆ. ಪಾದದಿಂದ ನಾನು ತೋರಿಸ್ತಾ ಬರ್ತೀನಿ. ಪಾದ ಎಷ್ಟು ದೊಡ್ಡದಾಗಿ ಕಾಣುತ್ತೆ. ಜರಿ ಇರ್ತಕ್ಕಂತಹ ವಸ್ತ್ರ, ರೇಷ್ಮೆ ವಸ್ತ್ರವನ್ನು ಉಡಿಸಿದ್ದಾರೆ. ಆ ಒಂದು ವಿರಾಜಮಾನವಾಗಿ ಕೂತಿರ್ತಕ್ಕಂತಹ ಗಣೇಶ ಮೂರ್ತಿ, ಎರಡು ಕೈಗಳು ಮುಷ್ಟಿ ಆಕಾರದಲ್ಲಿ ಕೂರಿಸಿದ್ದಾರೆ. ಇನ್ನೆರಡು ಕೈಗಳಲ್ಲಿ ಅಸ್ತ್ರಗಳನ್ನು ಜೋಡಣೆ ಮಾಡಿದ್ದಾರೆ. ಆ ಒಂದು ವಿಘ್ನರಾಜ ವಿನಾಯಕನನ್ನು ನೋಡಲಿಕ್ಕೆ ಎರಡು ಕಣ್ಣು ಸಾಲದು. ಎಷ್ಟು ಅಟ್ರಾಕ್ಟ್ ಆಗಿದೆ, ಆಕರ್ಷಣೀಯವಾಗಿದೆ, ಸೊಗಸಾಗಿದೆ. ಸುಮಾರು ಒಂದು 15 ಅಡಿ ಎತ್ತರವಿರ್ತಕ್ಕಂಥ ಈ ಗಣೇಶ.
ॐ निशुसीद गणपते गणेशत्वामाहुर्विप्रतमं कवीनां नरुते त्वत्क्रियते किञ्चन रे महामग्गं मघवञ्चित्रवत्स आदित्यानो मघवन्नाधमानास्तके भोदिवसुपते सखीनां स्वदिरणकस्तस्य सुष्मा वक्ते चिदाबजाराये अस्मान्। गणानां त्वा गणपतिगुं हवामहे कविं कवीनामुपमश्रवस्तमं ज्येष्ठराजं ब्रह्मणां ब्रह्मणस्पत आनशृण्वन्नोतिभिः सीदसादनम्। महागणपतये नमः। मङ्गलनीराजनं समर्पयामि। नीराजनान्ते आचमनं समर्पयामि। परिमಳಪತ್ರಪುಷ್ಪಾಣಿಗಂ ಸಮರ್ಪಯಾಮಿ। रक्षां धारयामि। गणपति की बोलो, महागणपति की।
ಈಗ ತಾನೇ ಪೂಜೆ ಮತ್ತು ಮಂಗಳಾರತಿ ಆಗಿರ್ತಕ್ಕಂಥ ದೃಶ್ಯ ನಾವು ನೋಡಿದ್ವಿ. ಪೂಜೆ ಎಲ್ಲ ಆದಮೇಲೆ ಇನ್ನೇನು, ಪ್ರಸಾದ ವಿನಿಯೋಗ. ಪ್ರಸಾದ ವಿನಿಯೋಗನ ಮಾಡ್ತಿದ್ದಾರೆ. ಮೂರು ವೆರೈಟಿಗಳು ಪ್ರಸಾದಗಳನ್ನು ಮಾಡಿಸಿದ್ದಾರೆ. ಒಂದು ಪುಳಿಯೋಗರೆ, ಮತ್ತೊಂದು ಪೊಂಗಲ್ಲು, ಮತ್ತೊಂದು ಗುಗ್ರಿ.
ಇದು ಪ್ರಸಾದ ಅಂತೀವೋ ಅಥವಾ ಊಟ ಅಂತೀವೋ ಗೊತ್ತಿಲ್ಲ. ಇದು ತಿಂದ್ಬಿಟ್ರೆ ಹೊಟ್ಟೆ ತುಂಬೋಗುತ್ತೆ. ಅಷ್ಟು ಪ್ರಸಾದವನ್ನು ವಿತರಣೆ ಮಾಡ್ತಿದ್ದಾರೆ. ಪ್ರತಿ ವರ್ಷ ಈ ಒಂದು ಗಣೇಶವನ್ನು ಈ ಒಂದು ರಸ್ತೆಯಲ್ಲಿ, ವಿಜಯಲಕ್ಷ್ಮಿ ರಸ್ತೆಯಲ್ಲಿ ಕೂರಿಸ್ತಾರೆ. ಈ ವರ್ಷ ಕಾರಣಾಂತರದಿಂದ ಗಣೇಶನ ಹಬ್ಬದ ದಿವಸ ಕೂರಿಸ್ಲಿಲ್ಲ. ಹಾಗಾಗಿ ವಿಜಯದಶಮಿ ದಿವಸ ಕೂರಿಸಿ, ಪೂಜೆಯನ್ನು ಮಾಡಿಸಿ, ಎಲ್ಲರನ್ನ ಕರೆಸಿ ಪ್ರಸಾದವನ್ನು ವಿತರಣೆ ಮಾಡ್ತಿದ್ದಾರೆ. ಪ್ರತಿ ವರ್ಷ ಮಾಡುವಂಥ ಪದ್ಧತಿಯನ್ನು ಇಟ್ಕೊಂಡು ಬರ್ತಿದ್ದಾರೆ. ಈ ಅಭಿ ಅಂತ ಕಾಣ್ತಿದ್ದಾರೆ. ಆತ ಒಂದು 5ನೇ ಕ್ಲಾಸಲ್ಲೇನೋ ಇದ್ದ ಅಂತ ಅನಿಸುತ್ತೆ. ಆವಾಗಿಂದ ಗಣೇಶ, ಚಿಕ್ಕ ಗಣೇಶವನ್ನು ಒಂದು ಚಿಕ್ಕ ಚಪ್ರ ಹಾಕಿ ಮನೆ ಹತ್ರ ಕೂರಿಸಿ ಪೂಜೆ ಮಾಡಿ ಅಲ್ಲಿಂದ ಪ್ರಾರಂಭ ಆಗಿರ್ತಕ್ಕಂಥ ಈ ಒಂದು ಗಣೇಶ 19 ವರ್ಷಗಳ ಕಳೆಯಿತು. ದೊಡ್ಡದಾದಂತಹ, ಎತ್ತರವಾದಂತಹ, ಅದ್ಧೂರಿಯಾಗಿ ಮಾಡಿಕೊಂಡು ಬರ್ತಾ ಇದ್ದಾರೆ. ಇವರು ತುಂಬ ಧನ್ಯವಾದಗಳನ್ನು ನಾವು ಹೇಳಲೇಬೇಕಾಗತ್ತೆ. ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಹೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನೊಂದಷ್ಟು ಜನರಿಗೆ ಮಾಹಿತಿಯನ್ನು ನೀಡಿ. ಇಂತಹ ಧಾರ್ಮಿಕ ಸಂಪ್ರದಾಯಗಳ ಹಬ್ಬಗಳನ್ನು ಆಚರಿಸುವಾಗ ಕಾಯ ವಾಚ ಮನಸ ನಾವು ತೊಡಗಿಸ್ಕೋಬೇಕು, ನಾವು ಸಹ ಪಾಲ್ಗೊಳ್ಬೇಕು. ಇಂತಹ ಸಂದರ್ಭಗಳನ್ನು ಉಪಯೋಗಿಸ್ಕೋಬೇಕು. ವಂದನೆಗಳನ್ನು ಅರ್ಪಿಸ್.